ಕೇರಳ ಮೂಲದ ನಾಲ್ವರು ಯುವಕರು ಕೂದಲು ಮಾರುವ ಬಾಲಕಿಯನ್ನು ಅಪಹರಣ ಮಾಡಿದ್ದ ಆರೋಪಿಗಳನ್ನು ನಗರ ಪೊಲೀಸರು ಬಂಧಿಸಿರುವ ಘಟನೆ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲದಲ್ಲಿ ನಡೆದಿದೆ. ಕೇರಳ ರಾಜ್ಯದ ಮಲ್ಲಪುರಂ ಜಿಲ್ಲೆಯ ಎಡಪಾಡ್ ಗ್ರಾಮದ ಇಸ್ಮಾಯಿಲ್, ಅಯೂಬ್, ಅಲಿ, ಉಮರ್ ಬಂಧಿತ ಆರೋಪಿಗಳು. ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಗೆಜ್ಜನಹಳ್ಳಿ ಗ್ರಾಮದ ಬಾಲಕಿ ಕುಟುಂಬ ಸಮೇತವಾಗಿ ಬಂದು ಕೂದಲು ಮಾರುತ್ತಿದ್ದರು. ಚಾಮರಾಜನಗರದ ವಾಸವಿ ವಿದ್ಯಾ ಕೇಂದ್ರದ ಮುಂಭಾಗದಲ್ಲಿ ಅಂದಾಜು ಹದಿನಾರು ವರ್ಷದ ಬಾಲಕಿಯು ಕೂದಲು ಮಾರುತ್ತಿದ್ದಳು. ಇದೇ ವೇಳೆ ನಾಲ್ಕು ಮಂದಿ ಯುವಕರು ಕುಡಿದ ಮತ್ತಿನಲ್ಲಿ ಬಂದು ಬಾಲಕಿಗೆ ಚಾಕೊಲೇಟು ನೀಡಿ ನಿನಗೆ ಊಟ ಕೊಡಿಸುತ್ತೇನೆ ಎಂದು ಹೇಳಿ ಕಾರಿನಲ್ಲಿ ಕೂರಿಸಿಕೊಂಡು ತಾಲೂಕಿನ ಮಧುವನಹಳ್ಳಿ ಗ್ರಾಮದಲ್ಲಿ ಹೋಗುತ್ತಿದ್ದರು. ಈ ಸಂದರ್ಭದಲ್ಲಿ ಕಾರು ಬೈಕಿಗೆ ಡಿಕ್ಕಿ ಹೊಡೆದ ಪರಿಣಾಮ ಗ್ರಾಮಸ್ಥರು ಕಾರನ್ನು ತಡೆದರು. ನಂತರ ಗ್ರಾಮಸ್ಥರು ಕಾರನ್ನು ಪರಿಶೀಲಿಸಿದಾಗ ನಾಲ್ಕು ಮಂದಿ ಯುವಕರು ಕುಡಿದ ಮತ್ತಿನಲ್ಲಿ ತೇಲುತ್ತಿದ್ದು, ಬಾಲಕಿಯ ಬಾಯಿಯನ್ನು ಮುಚ್ಚಿ ಕರೆದೊಯ್ಯುವಾಗ ಇದ್ದಕ್ಕಿದ್ದಂತೆ ಬಾಲಕಿ ನನ್ನನ್ನು ಅಪಹರಣ ಮಾಡಿದ್ದಾರೆ ಎಂದು ಜೋರಾಗಿ ಕಿರುಚಿಕೊಂಡು ಅಳಲು ಪ್ರಾರಂಭಿಸಿದ್ದಾಳೆ. ಸಂದರ್ಭ ಗ್ರಾಮಸ್ಥರು ನಾಲ್ಕು ಮಂದಿಗೆ ಗೂಸ ಕೊಟ್ಟು ಗ್ರಾಮದ ಅಂಬೇಡ್ಕರ್ ಭವನದ ಮುಂದೆ ಕೂರಿಸಿಕೊಂಡು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ವಿಷಯ ತಿಳಿದ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ವಿಚಾರಣೆ ಮಾಡಿದರು. ನಂತರ ಆರೋಪಿಗಳನ್ನು ವಶಕ್ಕೆ ಪಡೆದು ವಿಚಾರಣೆ ಮಾಡುತ್ತಿದ್ದಾರೆ.
ಏ ಇಲ್ಲ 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 ಅವ್ರಿಗೆಲ್ಲ ಅವ್ರಿಗೆಲ್ಲ
ಸೊ ನಿಂತ್ಕೊಳ್ಳಿ, ಕನ್ನಡ ನಿಂತ್ಕೊಳ್ಳಿ ಮುಗಿಸು.
ಸರ್, ಗಣೇಶ್ ಸರ್ ಫೋನ್ ಮಾಡಿ.
ಮಾಡಿ ಮಾಡಿ.
ಭಿಕ್ಷೆ ಬೇಡಕ್ ಬಂದ್ರೆ ಹಿಂಗ್ ಮಾಡೋಣಲ್ಲ.
ಇನ್ನೊಬ್ಬ ಇಲ್ಲ, ಇನ್ನೊಬ್ಬ ಇಲ್ಲ, ಇನ್ನೊಬ್ಬ ಇಲ್ಲ, ಇನ್ನೊಬ್ರಲ್ಲಿ.
ಸೊ ನಿಂತ್ಕೊಳ್ಳಿ, ಕನ್ನಡ ನಿಂತ್ಕೊಳ್ಳಿ ಮುಗಿಸು.
ಸರ್, ಗಣೇಶ್ ಸರ್ ಫೋನ್ ಮಾಡಿ.
ಮಾಡಿ ಮಾಡಿ.
ಭಿಕ್ಷೆ ಬೇಡಕ್ ಬಂದ್ರೆ ಹಿಂಗ್ ಮಾಡೋಣಲ್ಲ.
ಇನ್ನೊಬ್ಬ ಇಲ್ಲ, ಇನ್ನೊಬ್ಬ ಇಲ್ಲ, ಇನ್ನೊಬ್ಬ ಇಲ್ಲ, ಇನ್ನೊಬ್ರಲ್ಲಿ.
ನಾನು ಭಿಕ್ಷೆ ಬೇಡಕ್ ಬಂದ್ರೆ
ಸೊ ನಿಂತ್ಕೊಳ್ಳಿ, ಕನ್ನಡ ನಿಂತ್ಕೊಳ್ಳಿ ಮುಗಿಸು.
ಸರ್, ಗಣೇಶ್ ಸರ್ ಫೋನ್ ಮಾಡಿ.
ಮಾಡಿ ಮಾಡಿ.
ಭಿಕ್ಷೆ ಬೇಡಕ್ ಬಂದ್ರೆ ಹಿಂಗ್ ಮಾಡೋಣಲ್ಲ.
ಇನ್ನೊಬ್ಬ ಇಲ್ಲ, ಇನ್ನೊಬ್ಬ ಇಲ್ಲ, ಇನ್ನೊಬ್ಬ ಇಲ್ಲ, ಇನ್ನೊಬ್ರಲ್ಲಿ.
ನಾನು ಭಿಕ್ಷೆ ಬೇಡಕ್ ಬಂದ್ರೆ
ಸೊ ನಿಂತ್ಕೊಳ್ಳಿ, ಕನ್ನಡ ನಿಂತ್ಕೊಳ್ಳಿ ಮುಗಿಸು.
ಸರ್, ಗಣೇಶ್ ಸರ್ ಫೋನ್ ಮಾಡಿ.
ಮಾಡಿ ಮಾಡಿ.
ಭಿಕ್ಷೆ ಬೇಡಕ್ ಬಂದ್ರೆ ಹಿಂಗ್ ಮಾಡೋಣಲ್ಲ.
ಇನ್ನೊಬ್ಬ ಇಲ್ಲ, ಇನ್ನೊಬ್ಬ ಇಲ್ಲ, ಇನ್ನೊಬ್ಬ ಇಲ್ಲ, ಇನ್ನೊಬ್ರಲ್ಲಿ.